ಎಲ್ಲರ ಜಾಗನ ನಾವು ಬದಲಿ ಮಾಡಿದ್ದಿದೆ. ಪೂಜಾನ ಜಾಗದಲ್ಲಿ ಯಾರು ಬಂದಾರ ಈಗ? ರವಿಕಲಾ ಇದ್ದಾಳೆ. ಹಾಗೆ ಕೀರ್ತಿ ಜಾಗದಲ್ಲಿ ಯಾರು ಬಂದಿದ್ದಾರೆ? ಪೂಜಾ ಬಂದಿದ್ದಾಳೆ. ವರುಣನ ಜಾಗಕ್ಕೆ ಕೀರ್ತಿ ಬಂದಾಳ. ರವಿಕಲಾ ಯಾರು? ಭುವಿ ಜಾಗಕ್ಕೆ ವರುಣ ಬಂದಾನ. ರವಿಕಲನ ಜಾಗಕ್ಕೆ ಭುವಿ ಬಂದಿದ್ದಾಳೆ. ಈಗ ಮೊದಲು ನೀವು ಯಾರ್ಯಾರು ಕೂತ್ಕೊಂಡಿದ್ದೀರಿ, ನೀವೆಲ್ಲರೂ ಅದನ್ನು ಎಣಿಸಿ ಪುಸ್ತಕಕ್ಕೆ ಬರೀರಿ. ಎಣಿಸ್ತಾ ಇದ್ದಾರಲ್ಲ? ಎಣಿಸ್ಲಿ ಅವರು.
ಕಾಯಿ ಇಲ್ಲಿ ಗೊಂಚೆಟ್ ಅಲ್ಲಿ ಅಲ್ಲಿ ಹೋಗಿದ್ರೆ ತೆಗಿಯೋಕೆ
ಅವ್ರು ಎಣಿಸ್ತಾ ಇದ್ದಾಳೆ. ಅಷ್ಟೊತ್ತಿಗೆ ನಾವೀಗ ಮುಗಿಸಿದವ್ರು ನೋಡೋಣ. ಮುಗಿಸಿದವ್ರು ನೋಡೋಣ. ಈಗ ಮೊದಲಿಗೆ ಕೀರ್ತಿಯಿಂದನೇ ಪ್ರಾರಂಭ ಮಾಡೋಣ. ಕೀರ್ತಿ. ಹಾಂ, ಚೇತ್ ಇವನು ನಿತಿನ್ ನೋಡಪ್ಪ, ಎಷ್ಟು ಬರ್ದಾಳ ನೋಡಕ್ಕೆ. 72. ಓಕೆ, ಸರಿ, ಎಣ್ಸಪ್ಪ.
4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 28, 29, 40.
41, 42, 43, 44, 45, 46, 47, 48, 49, 50, 51, 52, 53, 54, 55, 56, 57, 58, 59, 60, 61, 62, 63, 64, 65, 66, 67, 68, 69, 70, 71, 72.
Okay, ಬುಕ್ಕಲ್ಲಿ ನೋಡಪ್ಪ ಎಷ್ಟು ಬರ್ದಾಳ?
ಸರ್, 72 ಬರ್ದು.
72 ಬರ್ದಾಳ.
Yes sir.
ಓ, ಮತ್ತೊಮ್ಮೆ ಆಕಿ ಸರಿಯಾಗಿ ಎಣಿಸ್ಯಾಳ, ಸರಿಯಾಗಿ ಉತ್ತರವನ್ನು ಬರ್ದಾಳ. ವೆರಿ ಗುಡ್ ಕೀರ್ತಿ. ಈಗ ವರ್ಣನ್ ಕಡೆ ಬರೋಣ. ಜೀವನ್, ನೋಟ್ಬುಕ್ಕಲ್ಲಿ ಎಷ್ಟು ಬರ್ದಾನ ನೋಡಪ್ಪ ಅವನು?
59 ರೀ.
59ನಾ? ಹಾಂ, ಎಣ್ಸು.
1, 2, 3, 4, 5, 6, 7, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 42, 43, 44, 45, 46, 47, 48, 49, 50, 51, 52, 53, 54, 54, 55, 56, 57, 58, 59, 60, 61 ಅದಾವ ರೀ.
ಜೋರಾಗಿ ಹೇಳಲಿ.
ಎಷ್ಟು ಅಲ್ಲಿ ಬರ್ದಿರೋದು ಎಷ್ಟು ಬರ್ದಾನ ನೋಡು?
59.
59 ಬರ್ದಾನ. ಮತ್ತೊಮ್ಮೆ ವರುಣ್ ತಪ್ಪು ಮಾಡ್ತಾ ಇದೀಯಾ, ಮತ್ತೊಮ್ಮೆ ಎಣಿಕೆ ನಿಂದು ತಪ್ಪಾಗಿದೆ ಅಂತ ಅರ್ಥ, ಹೌದಾ? ಸೊ ಅವನಿಗೆ ಬಹುಶಃ ಬಹಳಷ್ಟು ಅಂಕಿಗಳನ್ನು ಕೊಟ್ಟಾಗ ಅವನಿಗೆ ಎಣಿಸೋದಕ್ಕೆ ಸಮಸ್ಯೆ ಆಗ್ತಾ ಇದೆ. ಸೊ ನಾವೀಗ ನೆಕ್ಸ್ಟ್ ಅವನಿಗೆ ಏನು ಮಾಡೋಣ ಅಂದರೆ ಸಂಖ್ಯೆ ಕಡಿಮೆ ಮಾಡೋಣ, ನೋಡೋಣ ಅಂತ ಅವನಿಗೆ. ನಾವು ರವಿಕಲಾ ಈಕಿಗೆ ಬರ್ರಿ, ಭುವಿಗೆ ನೋಡೋಣ ಈಗ.
ಸರ್, ಈಕಿ 71 ಅಂತ ಬರ್ದಾಳೆ.
ಎಷ್ಟು ಬರ್ದಾಳ?
71.
71. ಓಕೆ, ಎಣ್ಸು.
2, 4, 2 3 6, 2 4 8, 2 5 10, 2 6 12, 2 7 14, 2 8 16, 2 9 18, 2 10 20, 22, 24, 26, 28, 30, 32, 34, 36, 38, 40, 42, 44, 46, 48, 50, 52, 54, 56, 58, 59, 60, 62, 64, 66, 68, 69, 69.
ಎಷ್ಟು ಬರ್ದಾಳ ಅವಳು?
ಸರ್, 71 ರೀ.
71 ಬರ್ದಾಳ.
Yes sir.
ನಿಂದು ಎಷ್ಟು ಬಂತು?
ಸರ್, 69.
69 ಬಂತು.
ಇನ್ನು
ಇನ್ನೊಮ್ಮೆ ಎಣಿಕೆ ಮಾಡು.
ಒಂದೊಂದೇ ತಗ.
ಒಂದೊಂದೇ ಒಂದೊಂದೇ ಎಣಿಕೆ ಮಾಡ್ಕೊಂಡು ಹೋಗು.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 60.
ದೂರ ಸರಿಸು.
29, 30.
30, 31, 32, 33, 34, 35, 36, 37, 38, 39, 40, 41, 42, 43, 44, 45, 46, 47, 48, 49, 50, 51, 52, 53, 34, 55, 56, 57, 58, 59, 60, 61, 62, 63, 64, 69, 70.
60ಕ್ಕೆ ಹೋದ್ಯಾ? ನೀನು ಆಗಲೇ 71 ಅಂತ ಹೇಳಿದೆ, ಹೌದಿಲ್ಲ? ನೀನು ತಪ್ಪು ಮಾಡಿದಿಲ್ಲ, ತಪ್ಪು ಮಾಡಬಾರ್ದು. ಎಷ್ಟಾಯ್ತು ಈಗ?
ಸರ 70.
70 ಆಯ್ತು. ನಿತಿನ್, ಇನ್ನೊಮ್ಮೆ ಎಣಿಸು. ಆ ಪ್ಲಾಸ್ಟಿಕ್ ತೆಗೆದೋಗಿರೋದನ್ನ, ಅಲ್ಲಿನ ಪ್ಲಾಸ್ಟಿಕ್ ಇದೆ ನೋಡಿ ಅದು. ಓಕೆ, ಈಗ ಎಣು ಸ್ವಲ್ಪ ದೂರ, ಈ ಕಡೆ ಸ್ವಲ್ಪ ದೂರ ಹೇಳು ಅಲ್ಲಿ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 42, 43, 44, 45, 46, 47, 48, 49, 50, 51, 52, 53, 54, 55, 56, 57, 58, 59, 60, 61, 62, 63, 64, 65, 66, 67, 68, 69, 70.
ಸರಿ ಆಯ್ತಲ್ಲ ಈಗ? ಅವನು ಎಣಿಸಿದ್ದು ಸರಿ ಆಯ್ತು, ನೀನು ಎಣಿಸಿದ್ದು ಸರಿ ಆಯ್ತು ಈಗ. ಸೊ ಅವಳು ಎಷ್ಟು ಬರ್ದಾಳ ಜೀವ?
ಸರ್, ಒಂದು
71 ಬರ್ದಾಳ, ಒಂದು ಜಾಸ್ತಿ ಬರ್ದಾಳ ಅವಳು. ಮತ್ತೆ ಅವಳು ತಪ್ಪು ಮಾಡಿದಾಳೆ ಅಂದಂಗೆ ಆಯ್ತು. ಆಗ್ಲೇನು ತಪ್ಪು ಮಾಡಿದ್ಲು, ಈಗಲೂ ಸಹಿತ ತಪ್ಪು ಮಾಡಿದ್ಲು. ಓಕೆ, ಈಗ ರವಿಕಲರ್ ಹತ್ರ ಬರೋಣ. ಅಪೂರ್ವ, ಬುಕ್ಕಲ್ಲಿ ಎಷ್ಟು ಬರ್ದಾಳ ನೋಡು ಅವಳು.
ಸರ್, 20 ಬರ್ದಾಳ್ರಿ.
20 ಬರ್ದಾಳ. ಓಕೆ, ಎಣಸು.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17 ರೀ ಸರ್.
17 ಇದೆ. ಎಷ್ಟು ಬರ್ದಾಳ ಅವಳು?
20 ಬರ್ದಾಳ.
20 ಬರ್ದಾಳ. ಸೊ ಅವಳು ಆಗ್ಲೇನು ತಪ್ಪು ಮಾಡಿದ್ಲು, ಈಗೂನು ತಪ್ಪು ಮಾಡ್ತಾ ಇದ್ಲು.
ಸರ್, ಈಗ
ಇದರಲ್ಲಿ ಸರಿ ಮಾಡಿದಾರೆ ಯಾರು? ಏ, ಪೂಜಾ ಉಳಿದಿದ್ದಾಳಲ್ಲ. ಸರಿ, ಪೂಜಾ ಅಂದೊಂದು. ಚೇತನ್, ಬುಕ್ಕಲ್ಲಿ ಎಷ್ಟು ಬರ್ದಾಳ ನೋಡು.
ಸರ್, 63 ಬರ್ದಾಳ್ರಿ.
60 ಓಕೆ, ಎಣಸು.
3. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. 21, 22, 23, 24, 25, 26, 27, 28, 29, 30. 31, 32, 33, 34, 35, 36, 37, 38, 39, 40. 41, 42, 43, 44, 45, 46, 47, 48, 49, 50. 51, 52, 53, 54, 55, 56, 57, 58, 59, 60. 61, 62, 63.
ಎಷ್ಟು ಸರಿ ಆಯ್ತಾ?
ಸರ್.
ಪೂಜಾ ಆಗ್ಲೇನು ಸರಿಯಾಗಿ ಬರ್ತಿದ್ಲು, ಈಗೂ ಸಹಿತ ಸರಿಯಾಗಿ ಬರ್ತಿದ್ದಾಳೆ. Very good Pooja and Keerthi, very good. ಮತ್ತೆ ಈಗ ನಾವು.